ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. ಸ್ನೇಹಿತರೆ ನೋಡಿ, ನನಗೆ ನಿನ್ನೆಯಿಂದ NWKRTC ಅಭ್ಯರ್ಥಿಗಳು ಸಿಕ್ಕಾಪಟ್ಟೆ ಫೋನ್ ಮಾಡ್ತಾ ಇದ್ದಾರೆ. ಯಾರು ಸೆಕೆಂಡ್ ಲಿಸ್ಟಲ್ಲಿ ಆಯ್ಕೆ ಆಗಿದ್ರಲ್ವ, ಆ ಎಲ್ಲ ಅಭ್ಯರ್ಥಿಗಳು ಫೋನ್ ಮಾಡ್ತಾ ಇದ್ದಾರೆ. ಯಾವುದೋ ಒಂದು ಆಡಿಯೋ ಹರಿದಾಡ್ತಿದೆ ಅಂತೆ ಸರ್, ಸೆಕೆಂಡ್ ಲಿಸ್ಟು ಕ್ಯಾನ್ಸಲ್ ಆಗಿದೆ ಅಂತೆ, ಮತ್ತು ಸೆಕೆಂಡ್ ಲಿಸ್ಟಲ್ಲಿರುವಂಥ ಅಭ್ಯರ್ಥಿಗಳದ್ದು ಹೆಸರು ಕಡಿತ ಆಗುವಂಥ ಸಾಧ್ಯತೆ ಇದೆ ಅಂತ ಒಂದು ಕಡೆ ಹೇಳ್ತಿದ್ದಾರೆ. ಮತ್ತು ಇನ್ನೂ ಕೆಲವೊಬ್ಬರು ಇಲ್ಲ ಸರ್, 1000 ಪೋಸ್ಟು ಹೆಚ್ಚುವರಿ ಮಾಡಿಕೊಂಡು ಸೆಕೆಂಡ್ ಲಿಸ್ಟ್ ಬಿಡ್ತಾರಂತೆ ಅಂತ ಇನ್ನೊಂದು ಆಡಿಯೋ ಹರಿದಾಡ್ತಿದೆ ಸರ್, ಯಾವುದು ಸತ್ಯ ಯಾವುದು ಸುಳ್ಳು ಅಂತ ಸುಮಾರು ಜನ ಅಭ್ಯರ್ಥಿಗಳು ಕನ್ಫ್ಯೂಸಲ್ಲಿದ್ದಾರೆ. ಕೆಲವೊಬ್ಬರು ಗಾಬರಿಯಲ್ಲೂ ಕೂಡ ಫೋನ್ ಮಾಡ್ತಾ ಇದ್ದಾರೆ, ಇಲ್ಲ ಸರ್ ನಮ್ಮದು ಸೆಕೆಂಡ್ ಲಿಸ್ಟಲ್ಲಿ ಆಗಿತ್ತು, ಬಟ್ ಈಗ ನೋಡಿದ್ರೆ ಮುಂದೂಡಲಾಗಿದೆ, ಯಾಕೆ ಅಂತ ಸ್ವಲ್ಪ ಕ್ಲಾರಿಟಿ ಕೊಡಿ ಅಂತ ಸುಮಾರು ಜನ ಅಭ್ಯರ್ಥಿಗಳು ಫೋನ್ ಮಾಡ್ತಾಯಿದ್ರು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಸ್ನೇಹಿತರೆ, NWKRTC ಅಧಿಕಾರಿಗಳ ಹತ್ರನೂ ಕೂಡ ನಾನು ಮಾತಾಡಿದೆ. ಸೊ NWKRTCನಲ್ಲಿ ಏನು ಎರಡನೇ ಆಯ್ಕೆ ಪಟ್ಟಿ ಬಿಟ್ಟಿದ್ರಲ್ಲ 120 ಜನಕ್ಕೆ, ಅದು ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಆಗಲ್ಲ ಸ್ನೇಹಿತರೆ. ಅಧಿಕಾರಿಗಳೇ ನಮಗೆ ಕನ್ಫರ್ಮ್ ಮಾಡಿದ್ದಾರೆ, ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಆಗಲ್ಲ. ಆಮೇಲೆ ಏನು 1000 ಪೋಸ್ಟು ಹೆಚ್ಚುವರಿ ತಗೋತೀವಿ ಅಂತ ಹೇಳಿದಾರಲ್ಲ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತಿದ್ದಾರೆ ಅಧಿಕಾರಿಗಳು. 1000 ಪೋಸ್ಟ್ ಏನಾದರೂ ಹೆಚ್ಚಿಗೆ ತಗೊಳಂಗಿದ್ರೆ ಅದನ್ನು ಸಪ್ರೇಟಾಗಿ ತಗೋತೀವಿ ಹೊರತಾಗಿ ಈ ಸೆಕೆಂಡ್ ಲಿಸ್ಟಲ್ಲಿ ಅದನ್ನು ಆ್ಯಡ್ ಮಾಡ್ಕೊಳ್ಳಲ್ಲ ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ಏನೋ ಕೆಲವೊಂದು ತಾಂತ್ರಿಕ ಸಮಸ್ಯೆಯಿಂದ ನಾವು ಮುಂದೂಡಿದ್ದೀವಿ, ಅದು ತೊಗೊಂಡ್ರೆ ನೆಕ್ಸ್ಟ್ ವೀಕಲ್ಲಿ ತೊಗೋತೀವಿ, ಬಟ್ ಇದರಲ್ಲಿ ಯಾವುದೇ ಕಾರಣಕ್ಕೂ ಹೆಸರುಗಳು ಕಡಿತ ಆಗಲ್ಲ ಅಂತ ಹೇಳಿದ್ದಾರೆ ಅಧಿಕಾರಿಗಳು. ಸೊ ಹಾಗಾಗಿ ಯಾರು ಸೆಕೆಂಡ್ ಲಿಸ್ಟಲ್ಲಿ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದರೆ ಯಾರೂ ಕೂಡ ಆತಂಕಕ್ಕೆ ಒಳಗಾಗುವಂಥ ಸಾಧ್ಯತೆಗಳು ಏನೂ ಇಲ್ಲ. ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ. ನಿಮ್ಮದು ಸೆಕೆಂಡ್ ಲಿಸ್ಟಲ್ಲಿ ಏನೇನು ಹೆಸರುಗಳು ಕೂತಿದೆಯಲ್ಲ ಎಲ್ಲರೂ ಸೇಫ್ ಆಗಿದ್ದೀರಾ, ಸರಿನಾ? ಸೊ ಬಟ್ ಏನಕ್ಕೆ ಇದನ್ನು ಮುಂದೂಡಲಾಗಿದೆ ಅಂತ ಅದಕ್ಕೆ ಕ್ಲಾರಿಟಿ ಕೊಡ್ತಾ ಇಲ್ಲ. MD ಅವರು ಹೇಳಿದಾರಂತೆ ಸದ್ಯಕ್ಕೆ ಇದನ್ನು ಮುಂದೂಡಿ ಅಂತ, ಹಾಗಾಗಿ ಮುಂದೂಡಿದ್ದೀವಿ ಅಂತ ಹೇಳ್ತಿದ್ದಾರೆ. ಬಟ್ ಯಾಕೆ ಮುಂದೂಡಿದ್ದಾರೆ ಅಂತ ಅದ್ರ ಬಗ್ಗೆ ಯಾವುದೇ ಕ್ಲಾರಿಟಿ ಅಧಿಕಾರಿಗಳು ಕೊಡ್ತಾ ಇಲ್ಲ. ಸದ್ಯಕ್ಕೆ ತಾಂತ್ರಿಕ ಸಮಸ್ಯೆಯಿಂದ ಮುಂದೂಡಿದ್ದೀವಿ, ಮುಂದಿನ ನೆಕ್ಸ್ಟ್ ವೀಕಲ್ಲಿ ಅದನ್ನು ಜಾಸ್ತಿ ಲೇಟ್ ಮಾಡೋಕ್ಕೋಗಲ್ಲ, ನೆಕ್ಸ್ಟ್ ವೀಕಲ್ಲಿ ಅತಿ ಶೀಘ್ರದಲ್ಲೇ ಇದನ್ನು ತುಂಬ್ಕೋತೀವಿ ಅಂತ ಸೊ ಅಧಿಕಾರಿಗಳು ಹೇಳ್ತಿದ್ದಾರೆ. ಸೊ ಹಾಗಾಗಿ ಯಾರ್ಯಾರು ಇದ್ದೀರಾ ನೀವು ಸೆಕೆಂಡ್ ಲಿಸ್ಟಲ್ಲಿ ಆಯ್ಕೆಯಾಗಿರೋರು ಎಲ್ಲರೂ ಕೂಡ ನಿಶ್ಚಿಂತೆಯಿಂದ ಇರಿ, ಸರಿನಾ? ಸೊ ಇದ್ರ ಜೊತೆಗೆ ಇನ್ನೊಂದು ಸಮಸ್ಯೆ ಇತ್ತು, ಅದನ್ನು ಕೂಡ ನಾನು ಇವತ್ತು ಅದಕ್ಕೆ ಉತ್ತರನ ಕಂಡುಕೊಂಡೆ. ಏನಪ್ಪ ಅಂತಂದರೆ, ಆಲ್ರೆಡಿ ಫಸ್ಟ್ ಲಿಸ್ಟಲ್ಲಿ ಸೆಲೆಕ್ಟ್ ಆಗಿ NWKRTCನಲ್ಲಿ ಸುಮಾರು ಜನ ಅಭ್ಯರ್ಥಿಗಳು ಕೆಲಸ ಮಾಡ್ತಿದ್ರು. ಈ ಕಡೆ ಸೌತ್ ಕರ್ನಾಟಕದ ಭಾಗದ ಅಭ್ಯರ್ಥಿಗಳು ಸುಮಾರು ಜನ ಕೆಲಸ ಮಾಡ್ತಿದ್ರು. ಸೊ ನಾನು ಎಕ್ಸಾಂಪಲ್ ಹೇಳಬೇಕು ಅಂತಂದರೆ, ಇವಾಗ ನಮ್ಮ ಸ್ನೇಹಿತ ಮೋಹನ್ ಅವ್ರದ್ದೇ ಒಂದು ಎಕ್ಸಾಂಪಲನ್ನು ತಗೊಂಡು ನಿಮಗೆ ಅದನ್ನು ಅರ್ಥ ಮಾಡಿಸ್ತೀನಿ ಯಾವ ಥರ ಅಂತ. ಸೊ ಮೋಹನ್ ಅಭ್ಯರ್ಥಿ ಬಂದ್ಬಿಟ್ಟು ಅವರು ಹಾಸನದವರು, ಸರಿನಾ? ಅವ್ರಿಗೆ KSRTCನಲ್ಲಿ 46 ಆಗಿತ್ತು. ಸೊ NWನಲ್ಲಿ 49.5 ಏನೋ ಆಗಿತ್ತು ಅವ್ರದ್ದು. NWನಲ್ಲಿ ಸೆಲೆಕ್ಟ್ ಆಗಿದ್ರು. ಸೊ NWನಲ್ಲಿ ಡ್ಯೂಟಿ ಕೂಡ ಮಾಡ್ತಾಯಿದ್ರು. ಸೊ ಇವಾಗ ಅವ್ರದ್ದು KSRTCನಲ್ಲಿ ಕೂಡ ಸೆಕೆಂಡ್ ಲಿಸ್ಟಲ್ಲಿ ಹೆಸರು ಬಂತು. ಸೊ ಬಂದ ನಂತರದಲ್ಲಿ ಅವರು ಇವಾಗ KSRTCಗೆ ಬಂದು ಕೌನ್ಸಿಲಿಂಗು ಕೂಡ ಎಲ್ಲ ಹಾಜರಾಗಿ ತುಮಕೂರು ಡಿವಿಷನನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಸೊ ಇವಾಗ ಅವ್ರದ್ದೇನು ಸಮಸ್ಯೆ ಅಂತಂದರೆ, ಈಗ ನಾನು NWನಲ್ಲಿ ಮಾಡ್ತಾ ಇದ್ದೆ, ಸೊ ಅದನ್ನ ಏನಾದರೂ ರಿಸೈನ್ ಕೊಡಬೇಕಾ, ಫೈನ್ ಕಟ್ಟಬೇಕಾ ಅಂತ ಸೊ ನನಗೆ ಫೋನ್ ಮಾಡಿ ಕೇಳ್ತಾಯಿದ್ರು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಾನು ಅಧಿಕಾರಿಗಳ ಹತ್ರನೂ ಕೂಡ ಮಾತಾಡಿದಾಗ ಹೇಳ್ತಾಯಿದ್ರು, ಸೊ ಅವರು ಅದನ್ನು ರಿಸೈನ್ ಮಾಡಬೇಕಾಗುತ್ತಂತೆ. ಯಾವ ಡಿವಿಷನನ್ನು ಅವ್ರು ಆಯ್ಕೆ ಮಾಡ್ಕೊಂಡಿದ್ರು ಆ ಡಿವಿಷನ್ಗೆ ಹೋಗ್ಬಿಟ್ಟು ಅವ್ರಿಗೆ ರಿಸೈನ್ ಮಾಡೋಕ್ಕೆ ಹೇಳಿ, ರಿಸೈನ್ ಮಾಡಿದ ಮೇಲೆ ಪ್ರತಿ ತಿಂಗಳು 14,000ದಂತೆ 42,000 ರೂಪಾಯಿ ಅವರು ಕಟ್ಟಬೇಕಾಗತ್ತೆ. ಈಗ 2 ತಿಂಗಳು 3 ತಿಂಗಳದು 42,000 ರೂಪಾಯಿ ಕಟ್ಟಬೇಕಾಗುತ್ತಂತೆ. ಸೊ 42,000 ಕಟ್ಟಿ ಅವ್ರ ಡಾಕ್ಯುಮೆಂಟ್ಸನ್ನು ತೊಗೊಂಡು ರಿಸೈನ್ ಮಾಡಿ ಹೋಗಿ ಯಾರನ್ನೇನೋ ಅವರು KSRTCನಲ್ಲಿ ಸೆಲೆಕ್ಟ್ ಆಗಿದ್ರಲ್ವ, ಸೊ ಅಲ್ಲಿ ಮಾಡೋಕ್ಕೆ ಹೇಳಿ, ಇಲ್ಲಿ 42,000 ರೂಪಾಯಿ ಕಟ್ಟಬೇಕಾಗತ್ತೆ, ರಿಸೈನ್ ಮಾಡಿದ್ರೇ ಡಾಕ್ಯುಮೆಂಟ್ಸ್ ಕೊಡೋಕ್ಕಾಗೋದು ಅಂತ ಹೇಳಿದ್ದಾರೆ. ಸೊ ಒನ್ಸ್ ಏನಾದರೂ ರಿಸೈನ್ ಮಾಡಿರುವಂಥ ಪೋಸ್ಟು ಮತ್ತೆ ಏನಾದರೂ ಅದನ್ನು ಥರ್ಡ್ ಲಿಸ್ಟಲ್ಲಿ ತಗೋಬೋದಾ ಅಂತ ಕೇಳಿದ್ರೆ, ಯಾರು ಆಯ್ಕೆಯಾಗಿ ಡಿವಿಷನ್ ಸೆಲೆಕ್ಟ್ ಮಾಡಿಕೊಂಡು ಡ್ಯೂಟಿ ಮಾಡಿ ಯಾರು ರಿಸೈನ್ ಮಾಡಿ ಹೋಗಿರ್ತಾರಲ್ಲ ಸ್ನೇಹಿತರೆ, ಆ ಪೋಸ್ಟನ್ನು ಮತ್ತೆ ಇವಾಗ ಥರ್ಡ್ ಲಿಸ್ಟಲ್ಲಿ ತೊಗೊಳಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ದಾರೆ. ಸೊ ಆ ಪೋಸ್ಟನ್ನು ವೇಸ್ಟ್ ಆಗೋಯ್ತು. ನೆಕ್ಸ್ಟ್ ನಾವು ಹೊಸ ಕಾಲ್ ಫಾರ್ ಮಾಡೇ ತೊಗೋಬೇಕಾಗತ್ತೆ. ಸೊ ಹಾಗಾಗಿ ಅದನ್ನು ನಾವು ಸೆಕೆಂಡ್ ಲಿಸ್ಟಲ್ಲಿ ಕನ್ಸಿಡರ್ ಮಾಡೋಕ್ಕಾಗಲ್ಲ. ಆ ಅಭ್ಯರ್ಥಿ ಕೆಲಸ ಮಾಡಿ ಹೋಗಿ ರಿಸೈನ್ ಕೊಟ್ಟಿರೋದ್ರಿಂದ ಅದನ್ನು ನಾವು ಸೆಕೆಂಡ್ ಲಿಸ್ಟಿಗೆ ಇದು ಸಾರಿ ಥರ್ಡ್ ಲಿಸ್ಟ್ಗೆ ತೊಗೊಳಕ್ಕಾಗಲ್ಲ ಅಂತ ಸೊ ಅಧಿಕಾರಿಗಳು ಸ್ಪಷ್ಟಪಡಿಸ್ತಾ ಇದ್ದಾರೆ. ಸರಿನಾ? ಸೊ ನಂತರದಲ್ಲಿ ಸುಮಾರು ಜನ ಅಭ್ಯರ್ಥಿಗಳದ್ದು ಏನಪ್ಪ ಕ್ವಶನ್ನು ಅಂತಂದರೆ, ಸರ್ ರಾಮಲಿಂಗಾರೆಡ್ಡಿ ಸಾಹೇಬರು ಸದನದಲ್ಲಿ 1000 ಡಿ ಪೋಸ್ಟನ್ನೇ ತಗೋತೀವಿ ಇದೇ ಇದರಲ್ಲಿ ಅಂತ ಹೇಳಿದ್ದಾರೆ, ಅದು ಏನಾದರೂ ತಗೋಬಹುದಾ ಏನು ಎತ್ತ ಅಂತ ನನ್ಗೆ ಕೇಳ್ತಿದ್ದಾರೆ. ಆಮೇಲೆ ಸುಮಾರು ಜನ ಹೋರಾಟನೂ ಕೂಡ ಏನು ಮಾಡ್ತಿದಾರಲ್ಲ NWKRTCದು. ಸ್ನೇಹಿತರೆ, ನಾನು ಮುಂಚೆಯಿಂದನೂ ಕೂಡ ಹೇಳ್ಕೊಂಡ್ ಬಂದಿದ್ದೀನಿ. ಸೊ ನೀವು ಹೋರಾಟ ಮಾಡಿದ್ರು ಕೂಡ ನಿಮ್ಮ ತಲೆಯಲ್ಲಿ ಏನಿರಬೇಕು ಅಂತಂದರೆ, ನೀವು ಕಾಂಟ್ರಾಕ್ಟ್ ಬೇಸಿಕ್ಕನ್ನು ನೀವು ಪ್ರಶ್ನೆ ಮಾಡಬೇಕು. ಕಾಂಟ್ರಾಕ್ಟ್ ಬೇಸಿಕ್ಕು ಸ್ಟಾಪ್ ಮಾಡಿದ್ರೇ ಸಾಧ್ಯ ಅಂತ ನಾನು ಮುಂಚೆಯಿಂದನೂ ಹೇಳ್ಕೊಂಡ್ ಬರ್ತಾ ಇದ್ದೀನಿ. ಬಟ್ ಆದ್ರೂ ಕೂಡ ಕೆಲವೊಂದು ಏನು ಮಾಡ್ತಿದ್ದಾರೆ ಅಂದರೆ, ಅಭ್ಯರ್ಥಿಗಳು ಇದೇ ಲಿಸ್ಟಲ್ಲೇ ಏನು NWKRTCನಲ್ಲಿ ಏನು 45, 46 ಅಥವಾ 44 ಹೊಡೆದಿರುವಂಥ ಅಭ್ಯರ್ಥಿಗಳಿಗೆ ಮುಂಚೆ ಏನು 90 ಡೇಸ್ ಕಾಂಟ್ರಾಕ್ಟ್ ಬೇಸಿಕ್ ತೊಗೊಂಡಿದ್ರು ನೋಡಿ. ಸೊ ಇನ್ನೂ ಕೂಡ ಅಭ್ಯರ್ಥಿಗಳು ಟ್ರ್ಯಾಕ್ ಹೊಡೆದಿರುವಂಥ ಅಭ್ಯರ್ಥಿಗಳು 45, 46 ಅನ್ನೋ ಹೊಡೆದಿರುವಂಥ ಅಭ್ಯರ್ಥಿಗಳೇ ಸುಮಾರು ಜನ ಹೋಗ್ಬಿಟ್ಟು ಕಾಂಟ್ರಾಕ್ಟ್ ಬೇಸಿಕ್ಕಲ್ಲಿ NWKRTCನಲ್ಲಿ ಕೆಲಸ ಮಾಡ್ತಿದ್ದಾರೆ. ಸೊ ನಮ್ಮ ಮೇನ್ ಏನು ಹೇಳೋದು ಅಂತಂದರೆ, NWKRTCನಲ್ಲಿ ನಿಮ್ಮ ಡಿ ಹುದ್ದೆಗಳು ಭರ್ತಿ ಆಗಬೇಕು ಅಂತಂದರೆ, ಸೊ ಮೇನಲ್ಲಿ ಕಾಂಟ್ರಾಕ್ಟ್ ಬೇಸಿಕ್ ಹೋಗೋದನ್ನು ಹುಡುಗರುಗಳು ಸ್ಟಾಪ್ ಮಾಡಬೇಕು.
ಸೊ ಇದು ಕಾಂಟ್ರಾಕ್ಟ್ ಬೇಸಿಕ್ ಸಂಬಂಧಪಟ್ಟಂತೆ ನಾವು ಕೂಡ ಮುಂಚೆಯಿಂದನೂ ಸುಮಾರು ಸತಿ ಅದನ್ನು ಅಭ್ಯರ್ಥಿಗಳಿಗೆ ಗಮನಕ್ಕೆ ತರುವಂಥದ್ದು, ಎಚ್ಚರಿಸುವಂಥ ಕೆಲಸಗಳು ಕೂಡ ಮಾಡಿದ್ವಿ. ನೀವು ಕಾಂಟ್ರಾಕ್ಟ್ ಬೇಸಿಕ್ ಹೋದರೆ ನಿಮ್ಗೆ ಏನು ಸಮಸ್ಯೆಗಳಾಗುತ್ತೆ, ಯಾವ ಥರ ಪ್ರಾಬ್ಲಮ್ಸ್ಗಳು ನೀವು ಎದುರಿಸ್ಕೋಬೇಕಾಗುತ್ತೆ ಅಂತ ಮುಂಚೆಯಿಂದನೂ ಕೂಡ ನಾವು ಹೇಳ್ಕೊಂಡು ಬಂದಿದ್ದೀವಿ. ಆದರೂ ಕೂಡ ಇನ್ನೂ ಕೆಲವೊಂದು ಅಭ್ಯರ್ಥಿಗಳು ಅದರ ಬಗ್ಗೆ ಅವರು ಸೀರಿಯಸ್ ಆಗಿ ತಗೋತಾ ಇಲ್ಲ. ಸೊ ನೀವು ಎಲ್ಲಿವರೆಗೂ ಸೀರಿಯಸ್ ಆಗಿ ತಗೊಳ್ಳಲ್ಲ ಸ್ನೇಹಿತರೆ, ಅಲ್ಲಿವರೆಗೂ ನಿಮಗೆ ನ್ಯಾಯ ಸಿಗೋದು ತುಂಬ ಕಷ್ಟ ಆಗುತ್ತೆ. ಯಾರು ನೀವು ಕಾಂಟ್ರಾಕ್ಟ್ ಬೇಸಿಕಲ್ಲಿ ಹೋಗ್ತಿದ್ದೀರಾ, ದಯವಿಟ್ಟು ನೀವು ಇವತ್ತೇ ಸ್ಟಾಪ್ ಮಾಡಿ. ನೀವು ಕಾಂಟ್ರಾಕ್ಟ್ ಬೇಸಿಕ್ ಹೋದರೆ ಅವ್ರಿಗೆ ಅಭ್ಯರ್ಥಿಗಳ ಅವಶ್ಯಕತೆ ಬೇಕಾಗಲ್ಲ. ಈಗೇನು 1000 ಪೋಸ್ಟು ಡಿ ತಗೋತೀವಿ ಅಂತ ಹೇಳ್ತೀರಲ್ಲ, ಸೊ ನೀವು ಕಾಂಟ್ರಾಕ್ಟ್ ಬೇಸಿಕ್ಕಲ್ಲೇ ನೀವು ಮುಂದುವರ್ಸ್ಕೊಂಡು ಹೋದರೆ ನೀವು ಟ್ರ್ಯಾಕ್ ಹೊಡೆದಿರುವಂಥ ಅಭ್ಯರ್ಥಿಗಳೇ, ಯಾರು 45, 46, 47 ಹೊಡೆದಿರುವಂಥ ಅಭ್ಯರ್ಥಿಗಳು, ನಿಮ್ಮ ಆರ್ಥಿಕ ಪರಿಸ್ಥಿತಿ ನಮ್ಮದು ಹದಗೆಟ್ಟಿದೆ ಸರ್, ನಮ್ಮ ಪರಿಸ್ಥಿತಿ ಹಿಂಗಿದೆ, ನಾವು ಹೋಗಲೇಬೇಕು ಅಂತೀರಲ್ಲ, ಬೇರೆ ಕೆಲಸ ಮಾಡಿ. ಡ್ರೈವಿಂಗಲ್ಲೇ ನಿಮಗೆ ಬೇಜಾನ್ ಕೆಲಸಗಳು ಸಿಗ್ತವೆ. KSRTC, NWKRTCನೇ ಅಂತಲ್ಲ, ಬೇರೆ ಬೇರೆ ಹುದ್ದೆಗಳು ಕೂಡ ಸಿಗ್ತವೆ ನಿಮಗೆ. ಯಾರು ಟಿಪ್ಪರ್ ಓಡಿಸ್ಬೋದು, ಯಾರು ಟ್ರಕ್ ಓಡಿಸ್ಬೋದು, ಸುಮಾರು ಆಯ್ಕೆಗಳಿದೆ ಡ್ರೈವಿಂಗಲ್ಲೇ. ನಿಮಗೆ NWKRTC ಬಸ್ಸೇ ಓಡಿಸ್ಬೇಕು ಕಾಂಟ್ರಾಕ್ಟ್ ಬೇಸಿಕಲ್ಲಿ ಅಂತ ಏನಿಲ್ಲ ಅಲ್ವಾ? ಸೊ ನೀವು ಒಳ್ಳೆ ಒಳ್ಳೆ ಮಾರ್ಕ್ಸ್ ತೆಗೆದು ಈ ಕಡೆ ಹೋರಾಟನೂ ಮಾಡ್ತಿದ್ದೀರಾ, ಈ ಕಡೆ ಕಾಂಟ್ರಾಕ್ಟ್ ಬೇಸಿಕಲ್ಲಿ ನೀವು ಹೋಗಿ ಕೆಲಸನೂ ಮಾಡ್ತಿದ್ದೀರಾ ಅಂತಂದರೆ ನಿಮ್ಗೆ ಹೇಗೆ ನ್ಯಾಯ ಸಿಗುತ್ತೆ? ಅವ್ರಿಗಾದರೂ ಅವಶ್ಯಕತೆ ಹೇಗೆ ಬೀಳುತ್ತೆ? ನೀವು ಕಾಂಟ್ರಾಕ್ಟ್ ಬೇಸಿಕಲ್ಲಿ ಕೆಲಸ ಮಾಡ್ತಿದ್ದೀರಾ, ಇಲಾಖೆಯವ್ರಿಗಾದರೂ ಹೇಗೆ ಅದನ್ನು 1000 ಪೋಸ್ಟ್ ತೊಗೊಳಕ್ಕೆ ಆಗುತ್ತೆ? ಡ್ರೈವರ್ಗಳು ಸಿಗ್ತಾ ಇದ್ದಾರಲ್ಲ ಅಂದ್ಬಿಟ್ಟು ಅದನ್ನು ಮುಂದೂಡ್ಬೋದು. ಸೊ ಹಾಗಾಗಿ ಹೇಳ್ತಾ ಇರೋದು, ಯಾರು ನೀವು ಟ್ರ್ಯಾಕ್ ಹೊಡೆದಿರುವಂಥ ಅಭ್ಯರ್ಥಿಗಳು ನೀವು ಕಾಂಟ್ರಾಕ್ಟ್ ಬೇಸಿಕಲ್ಲಿ ಹೋಗಿ NWKRTC driver post ಹುದ್ದೆಗಳನ್ನ ಮಾಡ್ತಾ ಇದ್ದೀರಾ, ಸೊ ದಯವಿಟ್ಟು ನಾನು ಅವರಿಗೆ ರಿಕ್ವೆಸ್ಟ್ ಮಾಡೋದೇನೆಂದರೆ, ನೀವು ಇವತ್ತೇ ಬಿಟ್ಬಿಡಿ. ಇವತ್ತೇ ನೀವು ಕಾಂಟ್ರಾಕ್ಟ್ ಬೇಸಿಕ್ ಹೋಗೋದನ್ನು ಬಿಟ್ಟು ಬೇರೆ ಕೆಲಸಗಳನ್ನು ಮಾಡಿ. ಅವರಿಗೆ ಡ್ರೈವರ್ ಅವಶ್ಯಕತೆ ಬಿದ್ದಾಗ ಅವರು ಆ ಹುದ್ದೆಗಳನ್ನು ತಗೊಳ್ಳೋಕ್ಕೆ ಯೋಚನೆ ಮಾಡ್ತಾರೆ. ಸರಿ, ಹಾಗಂತ ತಗೊಳ್ಳಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಸೊ ಸಾರಿಗೆ ಇಲಾಖೆಗೆ, ಸಾರಿಗೆ ಸಚಿವರು ಕೂಡ ಸದನದಲ್ಲಿ ಹೇಳಿದ್ದಾರೆ 1000 ಪೋಸ್ಟ್ ತಗೋತೀವಿ ಅಂತ. ಬಟ್ ತಗೊಂಡ್ರೆ ಸ್ನೇಹಿತರೆ, ಇದು ಸೆಕೆಂಡ್ ಲಿಸ್ಟ್ಗೂ ಆ 1000 ಪೋಸ್ಟ್ಗೂ ಸಂಬಂಧ ಇರಲ್ಲ. ಅದನ್ನು 1000 ಪೋಸ್ಟ್ ತಗೊಂಡ್ರು ಅಂತಂದರೆ, ಅದರಲ್ಲೂ ಸುಮಾರು ಜನ ಆಬ್ಸೆಂಟ್ ಆದರು ಅಂತಂದರೆ, ಅದರಲ್ಲಿರೋ ಸೆಕೆಂಡ್ ಲಿಸ್ಟೇ ಸಪ್ರೇಟ್ ಆಗಿಬಿಡ್ತಾರೆ, ಅದರಲ್ಲಿರೋ ಥರ್ಡ್ ಲಿಸ್ಟೇ ಸಪ್ರೇಟ್ ಆಗಿಬಿಡ್ತಾರೆ. ಇದು ಏನು ಮುಂಚೆ 1000 ಪೋಸ್ಟಿಗೆ ತೊಗೊಂಡಿದ್ದೀರಲ್ಲ, ಸೊ ಇದ್ರದ್ದು ಸೆಕೆಂಡ್ ಲಿಸ್ಟು ಥರ್ಡ್ ಲಿಸ್ಟೇ ಸಪ್ರೇಟಾಗಿ ಬರುತ್ತೆ, ಸರಿನಾ? ಅದನ್ನು ಇದನ್ನು ಮಿಕ್ಸ್ ಮಾಡೋಕ್ಕೆ ಹೋಗಲ್ಲ. ಸೊ ಅದು ಸರ್ಕಾರದಿಂದ ಆದೇಶ ತೊಗೊಂಬಂದು ತಗೋತಿರೋದ್ರಿಂದ ಆ 1000 ಪೋಸ್ಟ್ ಏನಾದರೂ ಡ್ರೈವರ್ ಪೋಸ್ಟಿಗೆ ತೊಗೊಂಡ್ರು ಅಂತಂದರೆ, ಅದರಲ್ಲೂ ಕೂಡ ಯಾರಾದರೂ ಆಬ್ಸೆಂಟ್ ಆದರು ಅಂತಂದರೆ ಅದನ್ನು ಮತ್ತೆ ಸೆಕೆಂಡ್ ಲಿಸ್ಟು ಥರ್ಡ್ ಲಿಸ್ಟು ಅಂತ ಸಪ್ರೇಟಾಗಿ ತಗೋತಾರೆ. ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ, ಸರಿನಾ? ಅದರದ್ದೇ ಸಪ್ರೇಟ್ ಆಗಿರುತ್ತೆ, ಇದ್ರದ್ದೇ ಸಪ್ರೇಟ್ ಆಗಿರುತ್ತೆ. ಅರ್ಥ ಆಯ್ತಲ್ವಾ? ಸೊ ಇಷ್ಟಿದೆ ಸ್ನೇಹಿತರೆ NWKRTC ಅಭ್ಯರ್ಥಿಗಳದ್ದು ಏನು ಗೊಂದಲಕ್ಕೀಡಾಗಿದ್ರಲ್ಲ ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ. ಮತ್ತು KSRTCದು 545 ಏನಾಯಿತು ಸರ್, ಏನಾದರೂ ತಗೋತಾರಾ ಅಥವಾ ಏನು ಇಲ್ಲಿಗೆ ನಿಲ್ಲುತ್ತಾ, ಅದು ಸ್ಟಾಪ್ ಆಯಿತು ಅಂತ. ಬಟ್ ಅದಕ್ಕೆ ಸಂಬಂಧಪಟ್ಟಂತೆ ತುಂಬ ಪಾಸಿಟಿವ್ ಆಗಿ ನಡೀತಾ ಇದೆ. ಅಭ್ಯರ್ಥಿಗಳು ಕೂಡ ತುಂಬ ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ, ಸರಿನಾ? ಸದ್ಯಕ್ಕೆ ಈಗ CM ಚೇಂಬರ್ವರೆಗೂ ಕೂಡ ಹೋಗಿದೆ ಅದು. ಏನು 545 ಪೋಸ್ಟ್ಗೆ ಸಂಬಂಧಪಟ್ಟಂತೆ ಡಿಕಮ್ಸಿ ಹುದ್ದೆಗಳು ಕಡಿತ ಆಗಿದ್ವಲ್ಲ KSRTCನಲ್ಲಿ, ಅದಕ್ಕೆ ಸಂಬಂಧಪಟ್ಟಂತೆ ಈಗ ಅದ್ರ ಫೈಲು CM ಕಚೇರಿ, CM ಟೇಬಲ್ವರೆಗೂ ಕೂಡ ಹೋಗಿದೆ. ಈಗ ಅವರು ಜಸ್ಟ್ ಒಂದು ಸೈನ್ ಮಾಡಿದ್ರು ಅಂತಂದರೆ ಅವರು ಪರ್ಮಿಷನ್ ಕೊಟ್ಟಂಗೇನೆ. ಯಾಕಂದರೆ ಈಗ ಆರ್ಥಿಕ ಇಲಾಖೆ ಇರೋದೇ CM ಸಿದ್ದರಾಮಯ್ಯನವ್ರ ಕೈಯಲ್ಲಿ. ಅವ್ರೇನಾದರೂ ಅದ್ರ ಆ ಒಂದು ಫೈಲ್ ಮೇಲೆ ಏನಾದರೂ ಸೈನ್ ಮಾಡಿದ್ರು ಅಂತಂದರೆ ಆ 545 ಪೋಸ್ಟು ಕೂಡ ತಗೊಳ್ಳುವಂಥ ಸಾಧ್ಯತೆ ಇದೆ. ಬಟ್ ಎಲ್ಲರೂ ಕೂಡ ಒಳ್ಳೆ ಪ್ರಯತ್ನನೇ ಮಾಡಿದ್ದಾರೆ. ಆಲ್ಮೋಸ್ಟ್ ಫೈಲ್ಗಳು ಕೂಡ ಮೂವ್ ಆಗಿದ್ದಾವೆ, CMವರೆಗೂ ಫೈಲ್ಗಳು ಮೂವ್ ಆಗಿದ್ದಾವೆ. ಸೊ ಹಾಗಾಗಿ ಈಗ ಅವ್ರ ಸೈನ್ ಬೀಳೋವರೆಗೂ ಕೂಡ ಎಲ್ಲರೂ ಕೂಡ ವೆಯ್ಟ್ ಮಾಡಬೇಕು. ಎಲ್ಲರೂ ಪ್ರೆಷರ್ ಹಾಕ್ಸಿದಾರ KSRTC ಅಭ್ಯರ್ಥಿಗಳು, ಸರಿನಾ? ಸೊ ಆಮೇಲೆ ಅಕ್ರಮ್ ಪಾಷಾ ಅವರು, MD ಅವರು ಕೂಡ ಪ್ರಯತ್ನ ಮಾಡಿದ್ದಾರೆ ಆ 545 ತಗೋಬೇಕು ಅಂತಂತ. ಯಾಕಂತಂದರೆ ಈಗ ಮತ್ತೆ ಏನಾದರೂ ಅವರು KSRTCನಲ್ಲಿ ಹೊಸ ನೇಮಕಾತಿ ಹೊರಡಿಸ್ಬೇಕು ಅಂತಂದರೆ ಇನ್ನೂ ಸುಮಾರು ದಿನಗಳು ಹೋಗುತ್ತೆ. NWKRTC, KKRTC ಅತಿ ಶೀಘ್ರದಲ್ಲೇ ಕಾಲ್ಫಾರ್ ಆಗುತ್ತೆ, ಸರಿನಾ? ಬಟ್ KSRTC ಇನ್ನೊಂದು ಸತಿ ಕಾಲ್ಫಾರ್ ಮಾಡಬೇಕು ಅಂತಂದರೆ ಅವ್ರಿಗೆ ಇನ್ನೂ ಡ್ರೈವರ್ ಪೋಸ್ಟು ತಗೊಂಡಿಲ್ಲ ಅವರು. 1200 ಡ್ರೈವರ್ ಪೋಸ್ಟು ಪೆಂಡಿಂಗ್ ಉಳಿಸ್ಕೊಂಡಿದ್ದಾರೆ. ಸೊ ಹಾಗಾಗಿ ಆ ಡ್ರೈವರ್ ಪೋಸ್ಟು ನೇಮಕಾತಿ ಕಂಪ್ಲೀಟ್ ಆದಮೇಲೆ ಅವರು ಹೊಸ ನೇಮಕಾತಿಗಳು ಮಾಡ್ಕೊಳ್ಳೋಕೆ ಸಾಧ್ಯ. ಇಲ್ಲ ಅಂದರೆ ಅಲ್ಲಿವರೆಗೂ ಆ ಹೊಸ ನೇಮಕಾತಿ ಡಿಕಮ್ಸಿಗೆ ಆಗಲ್ಲ KSRTCನಲ್ಲಿ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ MD ಅವರು ಕೂಡ ತುಂಬ ಹೆಚ್ಚಿಗೆ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ, ಈ 545 ಇದೇ ಇದರಲ್ಲೇ ತಗೋಬೇಕು ಅಂತ. ಸೊ ಹಾಗಾಗಿ ಅದು ಆಗುವಂಥ ಸಾಧ್ಯತೆ ಇದೆ ಅಂತ ಹೇಳ್ತಿದ್ದಾರೆ. ಅದು ಫೈನಲ್ ಆಗಿ ಈಗ ಸಿದ್ದರಾಮಯ್ಯನವರ ಸೈನ್ ಬಿದ್ದರೆ ಮಾತ್ರ ಅದನ್ನು ಕೂಡ ಬರುವಂಥ ಸಾಧ್ಯತೆಗಳಿದೆ. ಇಲ್ಲ ಅಂತಂದರೆ ಅದನ್ನು ಕೂಡ ಸದ್ಯಕ್ಕೆ ಆಗಿಲ್ಲ ಅಂತಂದರೆ ಏನು ಮಾಡೋಕ್ಕಾಗಲ್ಲ, ಅದನ್ನು ಸ್ಟಾಪ್ ಆಗಿದೆ ಅಂತಾನೆ. ಸುಮಾರು ಜನ ಕೇಳ್ತಿದ್ರು, ಸರ್ KSRTC ಹೊಸ ಕಾಲ್ಫಾರ್ ಆಗುತ್ತಾ, ಹೊಸ ಕಾಲ್ಫಾರ್ ಆಗುತ್ತಾ ಅಂತ. KSRTC ಮಾತ್ರ ಹೊಸ ಕಾಲ್ಫಾರ್ ಸಾಧ್ಯನೇ ಇಲ್ಲ ಮಾಡೋಕ್ಕೆ. ಯಾಕಂದರೆ ಅವರು ಡಿದು ಪೆಂಡಿಂಗ್ ಉಳಿಸ್ಕೊಂಡಿದ್ದಾರೆ. ಸೊ ಡಿದು ಪೆಂಡಿಂಗ್ ಉಳಿಸ್ಕೊಂಡಿರೋದ್ರಿಂದ ಅದನ್ನು ಹೊಸ ಕಾಲ್ಫಾರ್ ಮಾಡೋಕ್ಕಾಗಲ್ಲ. ಒಂದೇ ನೋಟಿಫಿಕೇಶನ್ ಅವರು ಕ್ಲಿಯರ್ ಮಾಡಬೇಕು ಆ ಹುದ್ದೆಗಳನ್ನ. ಹಾಗಾಗಿ ಡಿಕಮ್ಸಿ KSRTCನಲ್ಲಿ ಹೊಸ ಕಾಲ್ಫಾರು ಡಿಕಮ್ಸಿ ಆಗೋಕ್ಕೆ ಸಾಧ್ಯನೇ ಇಲ್ಲ. ಡ್ರೈವರ್ ಪೋಸ್ಟ್ಗಳು ಹುದ್ದೆಗಳು ನೇಮಕಾತಿ ಮಾಡ್ಕೊಂಡ ಮೇಲೇ ಅವರು ಹೊಸ ಹುದ್ದೆಗಳನ್ನ ನೇಮಕಾತಿ ಮಾಡ್ಕೊಳ್ಳೋಕೆ ಸಾಧ್ಯ. NWನಲ್ಲಿ ನಾನು ಮುಂಚೆಯಿಂದನೂ ಕೂಡ ಹೇಳ್ತಿದ್ದೀನಿ, ಅತಿ ಶೀಘ್ರದಲ್ಲೇ ಡಿಕಮ್ಸಿಗೆ ಹೊಸ ಪೋಸ್ಟ್ಗಳು ಕಾಲ್ಫಾರ್ ಆಗುತ್ತೆ ಅಂತ. ಅದರಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ಡೌಟ್ ಇಲ್ಲ. ಈ NWKRTCನಲ್ಲಿ ಹೊಸ ಕಾಲ್ಫಾರ್ ಡಿಕಮ್ಸಿಗೆ ಆಗೇ ಆಗುತ್ತೆ. ಅಭ್ಯರ್ಥಿಗಳು ಹೋರಾಟ ಮಾಡ್ತಿರೋದು ಡಿ ಹುದ್ದೆಗಳಿಗೆ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಅದು ಡಿ ಹುದ್ದೆ 1000 ಹೆಚ್ಚುವರಿ ಮಾಡ್ಕೋತೀವಿ ಅಂತ ಹೇಳಿದ್ದಾರೆ, ಸರಿನಾ? ಯಾರು? ಸಾರಿಗೆ ಸಚಿವರು. ಬಟ್ ಹೊಸ ನೇಮಕಾತಿ ಆಗ್ತಿರೋದು ಡಿಕಮ್ಸಿಗೆ. ಅದಕ್ಕೆ ಈ ಟ್ರ್ಯಾಕ್ ಹೊಡೆದಿರುವಂಥ ಅಭ್ಯರ್ಥಿಗಳಿಗೆ ಅದರಲ್ಲಿ ಅವಕಾಶ ಸಿಗಲ್ಲ. ಮತ್ತೆ ಅರ್ಜಿನ ಹಾಕಿ ಮತ್ತೆ ಇನ್ನೊಂದ್ಸತಿ ಟ್ರ್ಯಾಕ್ ಹೊಡೆದು ಅವರು ಮುಂದಿನ ಪ್ರೊಸೆಸನ್ನು ಮಾಡಬೇಕಾಗುತ್ತೆ. ಬಟ್ ಈಗೇನು ಟ್ರ್ಯಾಕ್ ಹೊಡೆದಿರುವಂಥ ಅಭ್ಯರ್ಥಿಗಳು ಏನು ಹೋರಾಟ ಮಾಡ್ತಿರಲ್ಲ, ಅದು ಇದೇ ಟ್ರ್ಯಾಕ್ ಹೊಡೆದಿರುವಂಥ ಅಭ್ಯರ್ಥಿಗಳಿಗೆ 1000 ಪೋಸ್ಟಿಗೆ ತೊಗೋಬೇಕು ಅಂತ, ಸರಿನಾ? ಅದೇನಾದರೂ ಪರ್ಮಿಷನ್ ಕೊಟ್ಟರು ಅಂದರೆ ಆ ಹುದ್ದೆಗಳಿಗೂ ಕೂಡ ಇದರಲ್ಲೇ 1000 ಪೋಸ್ಟ್ ತಗೊಳ್ಳುವಂಥ ಅವಕಾಶಗಳಿದೆ, ಸರಿನಾ? ಅದ್ರ ಜೊತೆಗೆ KKRTC ಸುಮಾರು ಜನ ಕೇಳ್ತಾರೆ, ಸರ್, KKRTCನಲ್ಲೂ ಏನಾದರೂ ಆಗುತ್ತಾ ಅಂತ. ಖಂಡಿತವಾಗ್ಲೂ KKRTCನಲ್ಲೂ ಕೂಡ 1773 ಪೋಸ್ಟು ಬಿಕಮ್ಸಿಗೆ, ಅದನ್ನು ಕೂಡ ಅತಿ ಶೀಘ್ರದಲ್ಲಿ ಕಾಲ್ಫರ್ ಆಗುವಂಥ ಸಾಧ್ಯತೆಗಳಿದೆ ಸ್ನೇಹಿತರೆ. ಸೊ ನಾವು ಮುಂಚೆಯಿಂದನೂ ಹೇಳ್ತಿದ್ದೀನಿ, ನಿಮ್ಮ ಡಾಕ್ಯುಮೆಂಟ್ಸ್ಗಳೆಲ್ಲರೂ ಕೂಡ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ಎಲ್ಲ ಡಾಕ್ಯುಮೆಂಟ್ಸ್ಗಳು ಕೂಡ ನೀವು ರನ್ನಿಂಗ್ ಮಾಡಿ ಇಟ್ಕೊಳ್ಳಿ. ಅತಿ ಶೀಘ್ರದಲ್ಲಿ ಇನ್ನೇನು ಗಣೇಶ ಚತುರ್ಥಿ ಆದಮೇಲೆ ಹೊಸ ಕಾಲ್ಫರ್ಗಳು ಆಗುವಂಥ ಸಾಧ್ಯತೆಗಳಿದೆ. ಎಲ್ಲ ಈಗ ಒಳ ಮೀಸಲಾತಿದ್ದು ಕೂಡ ಎಲ್ಲ ಸಮಸ್ಯೆ ಬಗೆಹರಿದಿದೆ, ಸರಿನಾ? ಹಾಗಾಗಿ ಅತಿ ಶೀಘ್ರದಲ್ಲಿ ಕಾಲ್ಫರ್ ಆಗುತ್ತೆ. ನಿಮ್ಮ ಡಾಕ್ಯುಮೆಂಟ್ಸ್ಗಳೆಲ್ಲಾನು ಕೂಡ ಒಂದ್ಸತಿ ನೀವು ಚೆಕ್ ಮಾಡ್ಕೊಡ್ರಿ. ಎಲ್ಲ ಡಾಕ್ಯುಮೆಂಟ್ಸ್ ರೆಡಿ ಮಾಡಿ ಇಟ್ಕೊಳ್ಳಿ. ಅಪ್ಲಿಕೇಶನ್ ಬಿಟ್ಟಿದ ತಕ್ಷಣ ಅಪ್ಲಿಕೇಶನ್ ಹಾಕೋಕ್ಕೆ ನಿಮಗೆ ಈಸಿ ಆಗುತ್ತೆ, ಸರಿನಾ? ಮತ್ತೇನಾದರೂ ಇನ್ಫಾರ್ಮೇಷನ್ ಇದ್ದರೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ ಸ್ನೇಹಿತರೆ. ವಿಡಿಯೋನ ಕೊನೆವರೆಗೂ ನೋಡಿ. ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.